ಸಂಸದ ಸದಸ್ಯರಿಗೆ ವರ್ಷಕ್ಕೆ ಐದು ಕೋಟಿ ಅನುದಾನ ಬರುತ್ತದೆ. ಕ್ಷೇತ್ರದಲ್ಲಿ ಎಂಟು ತಾಲೂಕುಗಳು ಬರುತ್ತೆ. ಪ್ರತಿ ತಾಲೂಕಿಗೆ ಅರವತ್ತು ಲಕ್ಷ ರೂಪಾಯಿ ಅಭಿವೃದ್ಧಿ ನೀಡುತ್ತೇನೆ. ಹಾಗೆಯೇ ಕೇಂದ್ರದ ಯೋಜನೆಗಳು ಸಹ ಕಾರ್ಯಕರ್ತರಿಗೆ ಮುಟ್ಟುವ ಕೆಲಸ ಮಾಡುತ್ತೇನೆ ಎಂದು ಬೀದರ್ ಲೋಕಸಭಾ ಸದಸ್ಯ ಸಾಗರ್ ಖಂಡ್ರೆ ಹೇಳಿದರು. ಚಿಂಚೋಳಿ ತಾಲೂಕಿನ ಚಿಮ್ಮನಚೋಡ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಪಕ್ಷದ ಪ್ರಮುಖರ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಈಗಾಗಲೇ ಬೀದರ್ ಲೋಕಸಭಾ ಕ್ಷೇತ್ರದ ಪ್ರತಿಯೊಂದು ತಾಲೂಕಿಗೆ ಐದು ಸಾವಿರ ಮನೆಗಳು ಮತ್ತು ತಾಲೂಕಿಗೊಂದು ಜಾತಿವಾರದಂತೆ ಅನ್ಯಾಯವಾಗದಂತೆ ಯಾರಿಗೂ ನಾಮನಿರ್ದೇಶನ ಮಾಡಲು ಪಟ್ಟಿ ಸಿದ್ಧಪಡಿಸಲಾಗಿದೆ ಎಂದರು.
ನನ್ನ ವತಿಯಿಂದ ಈಗಾಗಲೇ ಎಂ ಪಿ ಲ್ಯಾಡ್ ಅಂತ ನಮಗೆ ಬಜೆಟ್ ಇರುತ್ತೆ, ಅನುದಾನ ಇರುತ್ತೆ. ಅದರಲ್ಲಿ ಎಂಟು ತಾಲೂಕುಗಳಿಗೆ, ಎಂಟು ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೆ ನಮಗೆ ವರ್ಷಕ್ಕೆ ಐದು ಕೋಟಿ ಬರುತ್ತೆ. ಐದು ಕೋಟಿಯಲ್ಲಿ ನಾವು ಡಿವೈಡ್ ಮಾಡಿದ್ರ ನಮಗೆ ಚಿಂಚೋಳಿಗೆ ನಾವು ಅರವತ್ತು ಲಕ್ಷ ರೂಪಾಯಿ ಕೊಡ್ಬೋದು. ಆ ಅರವತ್ತು ಲಕ್ಷ ರೂಪಾಯಿ ನಾನು ತಮಗೆ ಕೊಡ್ತೀನಿ. ಅರವತ್ತು ಲಕ್ಷ ರೂಪಾಯಿ ಡಿವೈಡ್ ಮಾಡಿ ನೀವು ಒಂದು ಲಕ್ಷ, ಎರಡು, ಮೂರು, ನಾಲ್ಕು, ಐದು, ಎಷ್ಟಂದ್ರೆ ಎಷ್ಟು, ನೀವು ಮತ್ತು ಸುಭಾಷ್ ರಾಠೋಡ್ ಸರ್ ಎಲ್ಲರೂ ನೀವು ಕೂಡಿ ನೀವು ಲಿಸ್ಟ್ ಕೊಡ್ರಿ. ಇಮಿಡಿಯೇಟ್ಲಿ ನೀವು ಇವತ್ತು ಬೆಳಗ್ಗೆ ಕೊಟ್ರೆ ಅಂತಂದ್ರೆ ರಾತ್ರಿ ತನಕ ನಾನು ಸಬ್ಮಿಟ್ ಮಾಡ್ತೀನಿ. ಸಬ್ಮಿಟ್ ಮಾಡಿ ಎಸ್ಟಿಮೇಟ್ ಸ್ಟಾರ್ಟ್ ಆಯ್ತದ. ನೀವು ಕಾರ್ಯಕರ್ತರಿಗೆ ನೀವು ಕೆಲಸ ಕೇಳ್ತೀರಿ. ಇದರಲ್ಲೇ ಒಂದು, ಎರಡು, ಮೂರು, ನಾಲ್ಕು, ಐದು ನಮ್ಮ ವತಿಯಿಂದ ನಾವು ಇಮಿಡಿಯೇಟ್ಲಿ ನಾವು ಕೆಲಸ ಕೂಡ ಸ್ಟಾರ್ಟ್ ಮಾಡ್ಬೋದು ಅನ್ನೋದು ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಇದು ನಾವು ಒಂದೆರಡು ತಿಂಗಳ ನೂರು ನೂರು ಒಂದೆರಡು ತಿಂಗಳು ಇಲ್ಲ, ನೀವು ನಾಳೆ ಕೊಟ್ಟರೆ ನಾಳೆಗೆ ನಾನು ಕೊಡ್ತೀನಿ. ಒಂದು ವಾರದಲ್ಲಿ ಹತ್ತು ದಿವಸ ಅಪ್ರೂವಲ್ ಆಗುತ್ತೆ. ನಾವು ಇಮಿಡಿಯೇಟ್ಲಿ ನಾವು ಕೆಲಸ ಕೂಡ ಸ್ಟಾರ್ಟ್ ಮಾಡ್ಬೋದು. ಅದಾದ ತಕ್ಷಣ ನಾವು ಎಲ್ಲೆಲ್ಲ ಯಾವ ಊರಲ್ಲಿ ನಾವು ಕೆಲಸ ಇಟ್ಟಿದ್ದೀವಿ, ನಾವು ಮತ್ತೆ ನಾವೆಲ್ಲ ಕಡೆ ವಿಸಿಟ್ ಮಾಡ್ಬೋದು, ಕಾರ್ಯಕರ್ತರಿಗೆ ನಾವು ಸಪೋರ್ಟ್ ಮಾಡ್ಬೋದು. ಇದ್ರ ಜೊತೆ ನಾಮಿನೇಷನ್ ಸಂಬಂಧಪಟ್ಟಂತೆ ನಮಗೆ ಟೆಲಿಕಾಂ ಅಡ್ವೈಸರಿ ಕಮಿಟಿ ಅಂತ ಇತ್ತು. ಅದರಿಂದ ನನಗೆ ಲೋಕಸಭಾ, ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ನಮಗೆ ಎಂಟು ನಾಮಿನೇಷನ್ ಕೊಟ್ಟರು. ಎಂಟು ನಾಮಿನೇಷನ್.
ಈ ಸಂದರ್ಭದಲ್ಲಿ ಸುಭಾಷ್ ರಾಠೋಡ್, ನಾಗೇಶ್ವರರಾವ್ ಮಾಲಿ ಪಾಟೀಲ್, ಬಸವರಾಜ್ ಮಲ್ಲಿ, ದೇವೇಂದ್ರಪ್ಪ ಹೆಬ್ಬಾಳ್, ಶರಣು ಪಾಟೀಲ್ ಮೋತಕ್ಪಳ್ಳಿ, ಆನಂದ್ ಟೈಗರ್, ಅಬ್ದುಲ್ ಬಾಜಿದ್, ಲಕ್ಷ್ಮಣ ಅವಂಟಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಅನೇಕ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi. Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಈ ಆಫರ್ ಜನವರಿ ಇಪ್ಪತ್ತಾರರವರೆಗೆ ಮಾತ್ರ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.